ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದ್ರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಾನು ಈ ರೀತಿ ವಿಡಿಯೋ ಮಾಡೋಕೆ ಏನಪ್ಪ ಕಾರಣ ಅಂತಂದ್ರೆ ನೀವು ತಿಳ್ಕೊಬೋದ್ರಿ. ಆದರೆ ಇವತ್ತಿನ ಟಾಪಿಕ್ ನಾನು ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ರೀ, ನೀವೆಲ್ಲ ತಿಳ್ಕೊಂಡಿರುವಾಗ ಅಂದ್ರೆ ನಿಮಗೆಲ್ಲ ಗೊತ್ತಿರುವಾಗ ಇವತ್ತಿನ ದಿನಗಳಲ್ಲಿ ಹೆಚ್ಚಾಗಿ ದರೋಡೆ, ಕಳ್ಳತನ ವಿಚಾರಗಳನ್ನ ನೀವು ನೋಡಿರ್ಬೋದು ರೀ, ಕೇಳಿರ್ಬೋದು. ಅದೇ ರೀತಿಯಾಗಿ ನಾನು ಅದೇ ವಿಚಾರವಾಗಿ ನಿಮ್ಗೆ ಹೇಳಾಕತ್ತೀನಿ ರೀ. ಏನಪ್ಪ ಅಂತಂದ್ರೆ ಇತ್ತೀಚೆಗೆ ನೀವು ನೋಡಾಕತ್ತೀರಿ, ಅಲ್ಲಲ್ಲೇ ಮನೆ ಕಳ್ಳತನ ಮಾಡೋದು ಅಥವಾ ಬ್ಯಾಂಕ್ಗಳು ಈ ಥರ ಎಲ್ಲ ದರೋಡೆ ಆಗಾಕತ್ತಾವ ಅಂಥೇಳಿ ಕೇಳ್ಬೋದು ರೀ. ಅದೇ ರೀತಿಯಾಗಿ ನಾನು ನಿಮ್ಮ ಹತ್ರ ಎಲ್ಲ ಯೂಟ್ಯೂಬರ್ಸ್ಗೆ ಒಂದು ಮನವಿ ಅಂತನ ತಿಳ್ಕೊರಿ. ಯಾಕಪ್ಪ ಅಂತಂದ್ರೆ ಈಗ ಇತ್ತೀಚೆಗೆ ಇಲ್ಲಿ ನಮ್ಮ ಮನೆ ಎದುರಿಗೆನ ಒಂದು ಮನೆ ಕಳ್ಳತನ ಆಗೈತ್ರಿ. ಅದು ಅವರು ಕೂಡ ಒಬ್ಬ ಯೂಟ್ಯೂಬರ್ಸ್ ಇರೋದ್ರಿಂದ ಅದಕ್ಕೆ ನಿಮ್ಗೆ ನಾನು ಈ ಸಜೆಷನ್ ಅಂದರೆ ಈ ವಿಚಾರವನ್ನು ನಿಮ್ಗೆ ಶೇರ್ ಮಾಡಕತ್ತೀನಿ ರೀ. ಏನಪ್ಪ ಅಂತಂದ್ರೆ ನೀವು ನೋಡ್ಬೋದು ರೀ, ಎಲ್ಲ ಕಡೆ CCTV ಅಂತೂ ಇರತ್ತಾವ್ರಿ. ಈಗ ಎಲ್ಲ ಮನೆಯೊಳಗಾಗಲಿ ಎಲ್ಲೇ ಆದ್ರೂ CCTV ಫುಟೇಜ್ಗಳು ಅಂತ ಇರತ್ತಾವ್ರಿ, ಹಾಕೇ ಇರ್ತಾರೆ. ಅದೆಲ್ಲ ಇದ್ರೂ ಕೂಡ ಕಳ್ಳರ ಯಾವುದೇ ರೀತಿಯ ಭಯ ಇರಲಾರ್ದ, ಯಾವುದೇ ರೀತಿಯ ಅಂಜಿಕೆನೂ ಇರಲಾರ್ದ ಹೆಂಗೆ ಎಲ್ಲ ಅವ್ರು ಮಾಡ್ತಿರ್ತಾರೆ ಅಂಥೇಳಿ ನಿಮ್ಗೆ ಗೊತ್ತೈತ್ರಿ. ಆದ್ರೂ ನಾವು ಏನು ಹೇಳೋಕೆ ಇಷ್ಟಪಡ್ತೀವಿ ಅಂದ್ರೆ ರೀ, ಇವತ್ತಿನ ದಿನದೊಳಗೆ ಯಾವ ಯಾವ ಮನೆಯೊಳಗೆ ಹೆಂಗೆ ಇರ್ತೈತಿ ಏನಿದೆ ಅಂತ ಗೊತ್ತಿರಂಗಿಲ್ಲ ರೀ. ಆದ್ರೆ ಅವ್ರು ಮೊದಲಿಂದನೇ ಎಲ್ಲ ನೋಡ್ಕೊಂಡು ಗೊತ್ತು ಮಾಡ್ಕೊಂಡನ ಆ ಮನೆ ಆಗಿರ್ಬೋದು ಅಥವಾ ಬೇರೆ ಎಲ್ಲಾದರೂ ಅವ್ರು ಕಳ್ಳತನ ಮಾಡ್ಬೇಕಂತಂದ್ರೆ ಒಂದಿಷ್ಟು ಆಲ್ರೆಡಿ ಹಿಂದೆನೇ ಪ್ಲ್ಯಾನ್ ಮಾಡಿರ್ತಾರೆ ಏನೋ ಅಂಥೇಳಿ ಅನಿಸ್ತೈತೆ ರೀ. ಅದಕ್ಕೆ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳೋದು ಇಷ್ಟ ರೀ, ದಯವಿಟ್ಟು ಎಲ್ಲ ಯೂಟ್ಯೂಬರ್ಸ ಸ್ವಲ್ಪ ಹೋಮ್ ಟೂರ್ಗಳನ್ನು ಮಾಡೋದು ಸ್ವಲ್ಪ ಎಚ್ಚರಿಕೆಯಿಂದ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿರಿ. ಯಾಕಂತಂದ್ರೆ ಇದರಿಂದ ಒಂದು ದೊಡ್ಡ ಆತಂಕನ ಅಂತ ಹೇಳ್ಬೋದು ರೀ. ನಿಮ್ಮ ಮನೆಗಳಿಗೆ ನೀವೇ ಜವಾಬ್ದಾರರು, ಅದರಿಂದ ನಿಮ್ಮ ಮನೆಗಳನ್ನ ನೀವೇ ಸುರಕ್ಷತೆ ಮಾಡ್ಕೋಬೇಕ್ರಿ. ನಿಮ್ಗೆ ಯೂಟ್ಯೂಬರ್ಸ್ಗೆ ಹೋಮ್ ಟೂರ್ ಮಾಡೋದು ಬ್ಯಾಡ ಅಂತ ಹೇಳಕತ್ತಿಲ್ಲ ರೀ, ಮಾಡಿರಿ. ಆದ್ರೆ ಒಂಚೂರು ಎಚ್ಚರಿಕೆಯಿಂದ ನೀವು ಸ್ವಲ್ಪ ವಿಡಿಯೋಗಳನ್ನ ಹಾಕತ್ ಬರ್ರಿ. ಯಾಕಂತಂದ್ರೆ ಅದರಿಂದ ನಿಮ್ಗೆ ಲಾಸ್ ಆದರೂ ಆಗ್ಬೋದು ರೀ. ಯಾಕಂದ್ರೆ ನಾವು ಆಲ್ರೆಡಿ ಈಗ ನೋಡಿದ್ದ ಒಬ್ಬ ಯೂಟ್ಯೂಬರ್ಸ್ದ ಮನೇನ ಕಳ್ತನ ಆಗಿರೋದ್ರಿಂದ ನಿಮ್ಗೆ ನಿಮ್ಮ ಜೊತೆ ಈ ವಿಷಯನ ಶೇರ್ ಮಾಡ್ಬೇಕು ಅನ್ನಿಸ್ತು ರೀ. ಅದಕ್ಕೆ ನಾನು ನಿಮ್ಮ ಜೊತೆ ಹಂಚ್ಕೊಂಡೇನಿ ರೀ. ಇನ್ನು ನಿಮ್ಮ ಪರ್ಸ್ನಲ್ ರೀ, ಇಲ್ಲ ನಾವು ಮಾಡೋರು ಹಿಂಗೆ ಅಂತ ಏನಾದರೂ ಮೆಸೇಜ್ ಹಾಕೋರಿದ್ರೂ ಅದು ನಿಮ್ಮ ಇಷ್ಟ ರೀ. ನಾವು ನಿಮ್ಮ ಜೊತೆ ಏನೋ ಶೇರ್ ಮಾಡ್ಬೇಕಂತ ಹೇಳಿ ಈ ವಿಚಾರ ಎಲ್ಲ ಆದಷ್ಟು ಒಂಚೂರು ಎಲ್ಲರಿಗೂ ಶೇರ್ ಮಾಡಿರಿ ಅಂಥೇಳಿ ನಾನು ಹೇಳಾಕತ್ತೀನಿ ರೀ. ಅದರಿಂದ ಉಪಯೋಗ ಆಗ್ತದೆ ಅಂಥೇಳಿ ತಿಳ್ಕೊತೀನಿ ರೀ ಈ ವಿಡಿಯೋದಿಂದ. ಅದಕ್ಕೆ ನೀವು ಸ್ವಲ್ಪ ನೋಡ್ಕೊಂಡು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ. ಯಾವುದೇ ಇದ್ರೂ ಸ್ವಲ್ಪ ನಮ್ಮ ಮನೆಗೆ ನಾವು ಸುರಕ್ಷತೆಯನ್ನು ಕೊಡ್ಬೇಕು ರೀ. ಅದನ್ನ ಬಿಟ್ಟು ನಾವೇ ಎಲ್ಲ ಥರನೂ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಹೋದೆವಂದ್ರೆ ನಮ್ಮ ಮನೆಗೆ ನಾವು ಅಪಾಯಕ್ಕೆ ತಂದು ಇಟ್ಟಂಗೆ ಆಗ್ತೈತೆ ರೀ. ಸ್ವಲ್ಪ ನೋಡ್ಕೊಂಡು ನಿಮ್ಮ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ. Thanks ರೀ.